ರೈತ ಬಾಂಧವರೇ, ಇದು ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ತಳಗೂರು ಗ್ರಾಮದಲ್ಲಿ ನಾವು ರೇಷ್ಮೆ 5 ಎಕರೆ ಮಾಡಿದ್ದೇವೆ. ಮೊದಲು ಇದು ಎಲೆ ಮುದುಟಿ ರೋಡ್ ಬಂದಿತ್ತು, ಎಲ್ಲ ಮುದುಡಿದ್ದು ಇದು. ಆಮೇಲೆ ನಮ್ಮ ರೈತ ಬಾಂಧವ, ನಮ್ಮ ರೇಷ್ಮೆ ಸಿರಿ ವಿಜಯನವರು ನಮಗೆ ಪರಿಚಯ ಆದರು. ಅವರ ಮುಖಾಂತರ ನಾವು ಅವರ ಪ್ರಾಡಕ್ಟ್ ಆದ ರೇಷ್ಮೆ ಸಿರಿ ಅನ್ನೋ ಪ್ರಾಡಕ್ಟನ್ನು ನಾವು ಈ ಗಿಡಕ್ಕೆಲ್ಲ ಸ್ಪ್ರೇ ಮಾಡಿದ್ವಿ. ನಾವು ಸ್ಪ್ರೇ ಮಾಡಿದ 10 ದಿವಸದೊಳಗೆ ಈ ಥರ ಬಂದದ್ದು ಕ್ವಾಲಿಟಿ. ಎಲ್ಲ ಕ್ವಾಲಿಟಿ ನೋಡಿರಿ, ಎಲ್ಲ ಎಲೆಗಳು ಮುದುಡಿದ್ದು. ಆ ಸ್ಪ್ರೇ ಮಾಡಿದ ತಕ್ಷಣ ಎಲ್ಲ ಎಲೆಗಳು ಎಲ್ಲ ಕ್ವಾಲಿಟಿ ನೋಡಿರಿ, ಈ ಥರ ಎಲೆ ಬಂದತಿ. ಕಟಾವು ಮಾಡಿ ಒಂದು ತಿಂಗಳ ಮೇಲೆ ಆಯ್ತು ಅಷ್ಟೇ, ಇದು ಈ ಥರ ಬಂದತಿ. ವಿಜಯ್ ಸಿರಿ ಪ್ರಾಡಕ್ಟನ್ನು ಬಳಸಿ ನಾವು ಚೆನ್ನಾಗಿ ಕ್ವಾಲಿಟಿ ಬಂದತಿ. ಕಟಾವಾಗಿ ಒಂದು ತಿಂಗಳ ಮೇಲೆ ಆಯಿತು, ಈ ಥರ ಕ್ವಾಲಿಟಿ ಬಂದತಿ ನೋಡಿ. ಎಲ್ಲ ಹೋಗ್ಬಿಟ್ಟತಿ, ಚೆನ್ನಾಗಿ ಬಂದತಿ. ರೈತ ಬಾಂಧವರು ಆ ಥರ ಯಾರಿಗಾರ ಸಮಸ್ಯೆ ತಪ್ಪ ಅಂತಂದ್ರೆ ಈ ಸ್ಪ್ರೇ ಮಾಡಿ ಒಳ್ಳೆ ಕ್ವಾಲಿಟಿ ಬೆಳಿಲಿಕ್ಕೆ ಒಂದು ದಾರಿ ಆಗ್ತತಿ ನೋಡಿರಿ. ಎಲ್ಲ ಹೋಗ್ಬಿಟ್ಟೈತಿ, ಭಾರಿ ಫಸ್ಟ್ ಕ್ಲಾಸ್ ಬಂದೈತಿ. ರೇಷ್ಮೆ ಸಿರಿಯನ್ನು ಪ್ರಾಡಕ್ಟನ್ನು ನೀವು ಸ್ಪ್ರೇ ಮಾಡಿರಿ, ಚೆನ್ನಾಗಿ ಬೆಳೀರಿ. ನೋಡಿ, ಈ ಥರ ಬಂದೈತಿ ಎಲ್ಲ ಕ್ವಾಲಿಟಿ. ಮತ್ತು ನಾವು ರೇಷ್ಮೆ ಶೆಡ್ ಪರ್ಮನೆಂಟ್ ಶೆಡ್ ಮಾಡಕ್ಕಂತೀವಿ. ಶೆಡ್ ನೋಡಿರಿ, 5 ಬೈ 5 ಮಾಡಿ ನಾವು ಒಳ್ಳೆ ಕ್ವಾಲಿಟಿ ಬಂದೈತಿ ನೋಡಿರಿ. ಕಟಾವು ಮಾಡಿ ಒಂದು ತಿಂಗಳು ಆಯ್ತು ಅಷ್ಟು, ಒಂದು ತಿಂಗಳಾಯ್ತು. ಎಲೆ ಸ್ಪ್ರೇ ನೋಡಿರಿ, ಎಲೆ ಒಂದು ಕೈ ಮೇಲೆ ಜಾಸ್ತಿ ಬಂದೈತಿ. ರೇಷ್ಮೆ ಸಿರಿ ಪ್ರಾಡಕ್ಟನ್ನು ಬಳಸಿ ಎಲ್ಲರೂ ಸ್ಪ್ರೇ ಮಾಡಿರಿ, ಇದ್ದದ್ದೆಲ್ಲ ಎಲ್ಲ ಸಮಸ್ಯೆ ನಿಮಗೆ ಪರಿಹಾರ ಆಗ್ತತಿ. ನಮಸ್ಕಾರ.